ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಅವರಿಂದ ಒಂದು ಸಖತ್ ಪ್ರೋಮೋ ಬಂದಿದೆ. ಈ ವಾರ ಗಟ್ಟಿಯಾಗಿ ಶುರುವಾಗೋದು ಕನ್ಫರ್ಮ್ ಆಗಿದೆ. ಮನೆಯಲ್ಲಿ ನಾಮಿನೇಷನ್ ಬಿಸಿ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಮಾತಿಗೆ ಮಾತು, ಕ್ಲ್ಯಾಶ್, ಒಟ್ಟು ಡ್ರಾಮಾ ಎಲ್ಲ ಇರುವಂತೆ ಪ್ರೋಮೋ ತೋರಿಸಿದ್ದಾರೆ. ಈಗ ಪ್ರೋಮೋ ವಿಷಯಕ್ಕೆ ಬಂದರೆ, ಮನೆಯ ಮೂಲ ನಿಯಮಗಳನ್ನು ಮುರಿಯುವವರು ಯಾರು ಈ ಪ್ರಶ್ನೆ ಕೇಳೋ ಮೂಲಕ ನಾಮಿನೇಷನ್ ಪ್ರಕ್ರಿಯೆಯನ್ನು ಬಿಗ್ ಬಾಸ್ ಈ ಬಾರಿ ಸ್ವಲ್ಪ ಹೊಸ ಫಾರ್ಮೆಟ್ನಲ್ಲಿ ಮಾಡಿದ್ದಾರೆ. ಇದರ ಮೇಲೆ ಹೌಸ್ಮೇಟ್ಸ್ ತಮ್ಮ ಪ್ರಕಾರ ಹೆಸರು ಹೇಳ್ತಾರೆ. ಅಲ್ಲಿ ಅಶ್ವಿನಿ ಮೇಡಮ್ ಹೆಸರು ಹೆಚ್ಚು ಬರುತ್ತೆ. ನಾಮಿನೇಷನ್ಗೂ ಸೀರಿಯಸ್ನೆಸ್ ಇಲ್ಲ, ರೂಲ್ಸ್ಗಳಿಗೂ ಸೀರಿಯಸ್ ಇಲ್ಲ, ಕಠಿಣ ಶಿಕ್ಷೆ ಕೊಡಬೇಕು ಅಂತ ಕೆಲವರು ಹೇಳಿದ್ದಾರೆ. ಮನೆಯ ಪ್ರತಿಯೊಬ್ಬರ ಬಳಿಗೆ ಹೋಗಿ ರೂಲ್ಸ್ ಮುರಿಯೋದಿಲ್ಲ ಎಂದು ಹೇಳಬೇಕು. ಇದು ಪ್ರೋಮೋ ಅಲ್ಲಿ ಕೇಳಿಸ್ತಾ ಇರೋ ಈ ಟಾಸ್ಕ್ ಅಶ್ವಿನಿ ಮೇಡಮ್ಗೆ ಥಾಟ್ ಆಗೋದು ಅಬ್ವಿಯಸ್ಲಿ. ಅವರಿಗೆ ಸೋಲೋ ಇಷ್ಟ ಇಲ್ಲ, ಯಾರ ಮುಂದೆ ತಲೆಬಾಗೋದು ಕೂಡ ಇಷ್ಟ ಇಲ್ಲ. ಅದನ್ನು ಪ್ರೋಮೋ ಅಲ್ಲಿ ತೋರಿಸಿದ್ದಾರೆ. ಇನ್ನು ಗಿಲ್ಲಿ ಅಶ್ವಿನಿ ಪ್ರೋಮೋಯಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ಸ್ಮಾಲ್ ಕ್ಲ್ಯಾಶ್ ಕೂಡ ಆಗಿದ್ದಾರೆ. ಕಾಲ್ ಓವರ್ ಆಗಿ ಆಡೋಕ್ಕೆ ಹೋಗಬೇಡ, ಇದು ಫನ್ ಆಗಿ ಮಾಡಿದ್ರು ಅಶ್ವಿನಿ ಮೇಡಮ್ಗೆ ಇದು ಟ್ರಿಗರ್ ಆಗಿದೆ. ಕಾಲ್ ಮೇಲೆ ಕಾಲ್ ಹಾಕೊಂಡು ಆ್ಯಕ್ಟ್ ಅಂದರೆ ತಕ್ಷಣ ಸಾರಿ ಕೇಳಬೇಕು ಅಂತ ರೂಲ್ ಇದೆ. ಗಿಲ್ಲಿ ಫನ್ ಮಾಡೋದ್ರಲ್ಲಿ ಅದು ಸೀರಿಯಸ್ನೆಸ್ ಆಗಿದೆ. ದಿಮಾಕಿದ್ರೆ ನಿನ್ನ ಹತ್ರ ಇಟ್ಕೋ. ಈ ಲೈವ್ ಪ್ರೋಮ್ನಲ್ಲಿ ಕ್ರೌಡ್ ಇದೇ ಹೈಲೈಟ್ ಆಗಿದೆ. ಇಲ್ಲಿ ಒಬ್ಬರ ವ್ಯಕ್ತಿತ್ವ ಕ್ಲಿಯರ್ ಆಗಿ ಕಾಣಿಸುತ್ತೆ. ಅಶ್ವಿನಿ ಓವರ್ ಆಗಿ ತಲೆಬಾಗಲ್ಲ, ಗಿಲ್ಲಿ ತಮಾಷೆ ಸಮ್ ಟೈಮ್ ಓವರ್ ಆಗುತ್ತೆ. ಹಿಂದೆ ನಾಮಿನೇಷನ್ ಪ್ರಕ್ರಿಯೆ ಕನ್ಫ್ಯೂಷನ್ ರೂಮ್ ಹಾಗೆ ಎರಡು ಹೆಸರು ಹಾಗೆ ರೀಸನ್ ಆಗಿರ್ತಿತ್ತು. ಇನ್ನು open nomination everyone sees done, ಹಾಗೆ ಟಾಸ್ಕ್ ಬೇಸ್ಡ್ ನಾಮಿನೇಷನ್ ಆಕ್ಟಿವಿಟಿ ಮಾಡಿ ನಾಮಿನೇಟ್ ಮಾಡ್ತಿದ್ರು. ಆದರೆ ಈ ಬಾರಿ ಬಿಗ್ ಬಾಸ್ ಪ್ರಶ್ನೆ ಕೇಳ್ತಾರೆ, ಯಾರು ಯಾರು ಉತ್ತರ ಬರುತ್ತೋ ಅವರಿಗೆ ಡೈರೆಕ್ಟ್ ನಾಮಿನೇಷನ್ ಆಗಬಹುದು.